mutton keema ಸಾರನ್ನ ಎಲ್ಲರೂ ತಿಂದೇ ಇರ್ತೀರ. ಇವತ್ತು ನಾವು ಚಿಕನ್ ಕೀಮಾದಿಂದ ಯಾವ ರೀತಿ ಸಾರನ್ನ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ರುಚಿಯಾಗಿರುವಂಥ ಈ ಸಾರು ಚಪಾತಿ, ರೊಟ್ಟಿ, ಅನ್ನದ ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ. ಮಾಡೋದು ಸಹ ಈಸಿ, ಬೌಲ್ಗಳು ಸಹ ಒಡ್ಕೊಳ್ಳೋದಿಲ್ಲ. ಈಗ ಯಾವ ರೀತಿ ಮಾಡೋದು ಅನ್ನೋ ಪ್ರೋಸೆಸ್ನ ನಾನು ಕೀಮಾ ಮಾಡೋದಕ್ಕೆ ನಾನಿಲ್ಲಿ 1/4 ಕಿಲೋ ಅಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದೆರಡು ಸತಿ ತೊಳೆದ್ಬಿಟ್ಟು ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ದೀನಿ ಅರ್ಧ ಗಂಟೆ. ಈಗ ನೆಕ್ಸ್ಟು ಮಸಾಲೆಗೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆನ ಫಸ್ಟು ಪುಡಿ ಮಾಡಿ ತೊಗೋತಾ ಇದ್ದೀನಿ. ಹುರ್ಗಡ್ಲೆನ ತೊಗೊಂಡಿದ್ದೀವಿ ಇಲ್ಲಿ. ಮೆತ್ತಗೆ ಪೌಡರ್ ಮಾಡಿ ತೊಗೊಳ್ಳೋಣ ಈ ರೀತಿ. ನೆಕ್ಸ್ಟ್ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಕಾಯಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದೆರಡು ಚಕ್ಕೆ ಲವಂಗ, ಒಂದು ಅರ್ಧ ಹೋಳಷ್ಟು ಕಾಯಿ ಮತ್ತು ಒಂದೆರಡು ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀವಿ. ನಂತರ ನಾವಿದಕ್ಕೆ 1 ಸ್ಪೂನಷ್ಟು ಖಾರನ ಹಾಕೋತಾ ಇದ್ದೀನಿ. ಖಾರ ಕಡಿಮೆ ಬೇಕಂದರೆ ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಇದಕ್ಕೆ 1 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಈ ಎಲ್ಲದನ್ನು ಮೆತ್ತಗೆ ನಾವು ಪೇಸ್ಟ್ ರೀತಿ ರುಬ್ಕೋಬೇಕಾಗತ್ತೆ. ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೋಬೇಕು, ತುಂಬ ತೆಳುವಾಗಿ ರುಬ್ಬಬೇಡಿ. ನೋಡಿ, ಈ ರೀತಿ ರುಬ್ಬಿ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಭಾಗನ ಸಾರಿಗೆ ಎತ್ತಿಟ್ಕೋತಾ ಇದ್ದೀನಿ. ಇನ್ನರ್ಧ ಭಾಗನ ನಾವು ಕೈಮಾ ಉಂಡೆನ ಮಾಡ್ಕೋಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ಈ ಮಸಾಲ ಹಿಟ್ಟಿಗೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಹುರ್ಗಡ್ಲೆ, ಆ ಪೌಡರ್ನ ಹಾಕೋತಾ ಇದ್ದೀವಿ ಮೊದಲು. ನೋಡಿ, ಈ ಪೌಡರ್ನ ಹಾಕಿ ಅನಂತರ ನೆನೆಸಿದ್ವಲ್ಲ ಚಿಕನಲ್ಲಿರುವಂಥ ನೀರೆಲ್ಲ ಸ್ಕ್ವೀಸ್ ಮಾಡಿಬಿಟ್ಟು ಹಿಂಡಿಬಿಟ್ಟು ಬರೀ ಚಿಕನ್ನ ಮಾತ್ರ ಇದಕ್ಕೆ ಸೇರಿಸ್ಕೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಮೊಟ್ಟೆನ ಹಾಕೋತಾ ಇದ್ದೀನಿ. ಒಂದು ಸತಿ ರುಬ್ಕೊಬಿಟ್ಟು ಆನಂತರ ಒಂದು ಮೊಟ್ಟೆನ ಹಾಕ್ತಾಯಿದ್ದೀನಿ. ಜಸ್ಟ್ ಒಂದು ಸತಿ ಹಾಗೆ ಮಿಕ್ಸಿಲಿ ಆನ್ ಮಾಡಿ ಆಫ್ ಮಾಡಬೇಕಾಗತ್ತೆ, ತುಂಬ ಹೊತ್ತು ಗ್ರೈಂಡ್ ಮಾಡಬಾರ್ದು. ನೋಡಿ, ಮೊಟ್ಟೆ ಹಾಕಿದ್ದೀನಿ. ಚಿಕನ್ ನೀವು ತೊಗೋಬೇಕಾದ್ರೆ ಬೋನ್ಲೆಸ್ ಚಿಕನ್ನ ತೊಗೋಬೇಕು, ಬೋನ್ಸ್ ಇದ್ದರೆ ಕಟ್ ಮಾಡಿ ತೊಗೋಬೇಕಾಗತ್ತೆ. ಈ ರೀತಿ ಮೆತ್ತಗೆ ರುಬ್ಬಿ ತೊಗೊಂಡಿದ್ದೀವಿ ನೋಡಿ. ಉಂಡೆ ಕಟ್ಟು ಅದಕ್ಕಿರಬೇಕು. ಒಂದು ವೇಳೆ ಉಂಡೆ ಕಟ್ಟೋಕ್ಕಾಗ್ತಾ ಇಲ್ಲ ಅಂದರೆ ಇಲ್ಲಿ ಕಡಲೆ ಪುಡಿನ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ಹದಕ್ಕೆ ಇರಬೇಕಾಗತ್ತೆ. ಇಲ್ಲಿ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಕಡಿಮೆ ಜಾಸ್ತಿ ಮಾಡ್ಕೋಬೋದು ನೀವು. ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿ ರುಬ್ಬಬೇಕಾದ್ರೇ ಉಪ್ಪನ್ನು ಹಾಕೋಬೋದಿಲ್ಲ ಅಂದರೆ. ಈಗ ನಾನು ಇದನ್ನು ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಂಡೆಗಳನ್ನು ಮಾಡಿ ತೊಗೋತಾ ಇದ್ದೀನಿ. ನೋಡಿ, ಈ ರೀತಿ ಉಂಡೆ ಕಟ್ಟೋ ಹದಕ್ಕೆ ಇರಬೇಕಾಗತ್ತೆ. ಎಣ್ಣೆ ಹಚ್ಕೊಂಡು ನಾನಿಲ್ಲಿ ಉಂಡೆಗಳನ್ನು ಮಾಡಿ ತೊಗೋತಾ ಇದ್ದೀನಿ. ತುಂಬಾ ಸುಲಭವಾಗಿ ನೀವು ಈ ಚಿಕನ್ ಕೀಮಾನ ಮಾಡ್ಬೋದು. ಟ್ರೈ ಮಾಡಿ ಒಂದು ಸತಿ ಅಂತೂ ಖಂಡಿತ. ಎಲ್ಲ ಉಂಡೆಗಳನ್ನು ಮಾಡಿ ತೊಗೊಂಡಿದ್ದೀನಿ ನೋಡಿ. ಈಗ ನೆಕ್ಸ್ಟ್ ನಾನಿಲ್ಲಿ ಒಂದು ಬಾಣಲಿನ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆನ ಹಾಕ್ಕೊಂಡಿದ್ದೀವಿ. ಉರಿನ ಕಡಿಮೆ ಮಾಡಿ ನಂತರ ಇಲ್ಲಿ ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀವಿ ಸ್ವಲ್ಪ.
ಇವೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಫ್ರೈ ಮಾಡಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಮಸಾಲೆನ ಎತ್ತಿಟ್ಕೊಂಡಿದ್ವಲ್ಲ, ಆ ಮಸಾಲೆನ ಇಲ್ಲಿ ಹಾಕುತ್ತಾ ಇದ್ದೀವಿ. ಅರ್ಧ ಮಸಾಲೆನ ಸಾರು ಮಾಡೋದಕ್ಕೆ ಯೂಸ್ ಮಾಡ್ತಿದ್ದೀವಿ ನಾವು. ಇದನ್ನು ಒಂದು ನಿಮಿಷ ನಾವಿಲ್ಲಿ ಹುರ್ಕೋಬೇಕಾಗತ್ತೆ, ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ. ಅನಂತರ ನಾನು ಇದಕ್ಕೆ ನೀರನ್ನ ಸೇರಿಸಿದ್ದೀನಿ. ನಿಮಗೆ ಸಾರು ಎಷ್ಟು ತೆಳುವಾಗಬೇಕೋ ಅಷ್ಟು ನೀರನ್ನ ಹಾಕೋಬೋದು. ಉಪ್ಪನ್ನು 1 ಸ್ಪೂನಷ್ಟು ನಾನು ಹಾಕೋತಾ ಇದ್ದೀನಿ. ಟೇಸ್ಟ್ ನೋಡಿಕೊಂಡು ನಂತರ ಅಡ್ಜಸ್ಟ್ ಮಾಡಿ. ಚೆನ್ನಾಗಿ ಸಾರು ಕುದಿಬೇಕಾದ್ರೆ ನಾವು ಕೈಮಾ ಉಂಡೆಗಳನ್ನು ಮಾಡಿಟ್ಟಿದ್ವಲ್ಲ, ಅದನ್ನು ಒಂದೊಂದನ್ನೇ ಹಾಕ್ತಾಯಿದ್ದೀವಿ ನೋಡಿ. ಈ ರೀತಿ ನಿಧಾನವಾಗಿ ಹಾಕ್ಕೋಬೇಕಾಗತ್ತೆ. ಹಾಕಿದ್ಮೇಲೆ ಪ್ಲೇಟ್ನ ಮುಚ್ಚಿ ಇದನ್ನು ಬೇಯೋದಕ್ಕೆ ಬಿಡಬೇಕಾಗತ್ತೆ. ಫಸ್ಟೇ ಇದನ್ನು ತಿರ್ಗಿಸೋದಕ್ಕೆ ಹೋಗಬೇಡಿ, ಒಂದೆರಡು ನಿಮಿಷ ಒಂದು ಸೈಡ್ ಬೇಯಲಿ, ನಂತರ ಇನ್ನೊಂದು ಸೈಡನ್ನ ನೀವು ತಿರುಗಿಸ್ಬಿಟ್ಟು ಬೇಯಿಸ್ಕೋಬೇಕು. ಹಾಕಿದ ತಕ್ಷಣವೇ ತಿರುಗಿಸ್ಬಾರ್ದು. 2ರಿಂದ 3 ನಿಮಿಷ ನಾವು ಈ ಚಿಕನ್ ಕೈಮಾ ಸಾರನ್ನ ಬೇಯಿಸ್ಕೊತಾ ಇದ್ದೀವಿ. ಆನಂತರ ನೋಡಿ ಉಂಡೆಗಳಲ್ಲಿ ಸ್ವಲ್ಪ ಉಬ್ಬಿದೆ, ದಪ್ಪ ಆಗಿದೆ. ಈ ರೀತಿ ನೀವು ಮೊಟ್ಟೆ ಹಾಕಿ ಮಾಡೋದ್ರಿಂದ ಹೊಡೆಯೋದು ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸತಿ ಉಂಡೆಗಳನ್ನು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೂಪರ್ ಟೇಸ್ಟಿಯಾಗಿರುವಂಥ ಚಿಕನ್ ಕೀಮಾ ಸಾರು ರೆಡಿಯಾಗಿದೆ. ನೀವು ಸಹ ಈ ರೀತಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅನ್ನ ಜೊತೆಗೆ ಮತ್ತು ಚಪಾತಿ ರೊಟ್ಟಿ ಜೊತೆಗೂ ಈ ಕೈಮಾ ಸಾರು ತುಂಬ ಚೆನ್ನಾಗಿರುತ್ತೆ.